ಗೌರವವನ್ನು ಸಲ್ಲಿಸಿದೆ.
ಸರ್, ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದ್ದಾರೆ ಸರ್. ನಾಳೆ ರ್ಯಾಲಿ ಇದೆ.
ಈಗ
ಇವತ್ತು ಜೆಡಿಎಸ್ ಹೋಗಿದ್ದಾರೆ.
ಅವರು ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ಬಿಜೆಪಿಯವರಿಗೆ ನೀವು ಬಿಜೆಪಿ ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು.
ಅಲ್ಲಲ್ಲ, ಬಿಜೆಪಿ ಪರ ಮಾತಾಡ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇದ್ದೀನಿ.
ಅವ್ರದ್ದು
ಹೌದು, ಮತ್ತೆ ಅವರು
ಅಲ್ಲಲ್ಲ
ಅಲ್ಲ, ಬಿಜೆಪಿ
ಮಾಡೋದನ್ನೆಲ್ಲ ಹೇಳಿದ್ರೆ
ಅಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ
ನಾಯಕರು ಅವ್ರದ್ದು
ಹೆಂಗೆ ನನಗೆ?
ಅಂತಿದ್ದೀನಿ, ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ, ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಕೇಳ್ತೀವಿ ಸರ್.
ಎಲ್ಲ ಹೋದ್ರೆ ಹೋಗ್ಲಿ ಪಾಪ.
ಅವ್ರು ಹೋಯ್ತಾನೆ ಬರ್ತಾನೆ ಅವ್ರಿಗೆ.
ಹಾ.
ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ. ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥದ್ದು. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ. 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ SIT ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು.
ಈ BJPಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
SIT ತನಿಖೆ, SIT ತನಿಖೆ.
SIT ತನಿಖೆನ ಸ್ವಾಗತ ಮಾಡೋರು ಯಾರು?
SIT BJP
BJPಯವರು. ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ ರ್ಯಾಲಿ.
ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಇದನ್ನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಮಾಡ್ತಾರೆ, ಓಟ್ಗೋಸ್ಕರ ರಾಜಕೀಯ ಮಾಡ್ತಾರೆ.
ಸರ್, ಈಗ ಸರ್ ಇರೋ ಒಂದು ನಿಮಿಷ, ಈ GST ಇದು ಎರಡು ಸ್ಲ್ಯಾಬ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ?
ಯಾವ ವರದಿ ಬರ್ಬೋದು ಸರ್ ಅಂತ?
ಈ ತರದ ಒಂದು ಎರಡು ಸ್ಲ್ಯಾಬ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು?
ಈಗ
ಯಾಕಂದ್ರೆ ಎಲ್ಲ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗುತ್ತೆ
ಪ್ರತಿ ವರ್ಷ ಒಂದು 15,000 ಕೋಟಿ ರೂಪಾಯಿ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ. ಈಗ 15,000 ಕೋಟಿ. ನಾವು ರ್ಯಾಷನಲೈಸೇಷನ್ ಸ್ವಾಗತ ಮಾಡ್ತೀವಿ, ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ 8 ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ. ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡ್ಬೇಕು. ಸುಮಾರು 2.5 ಲಕ್ಷ ಕೋಟಿ ರೂಪಾಯಿ,
ಸರ್.
ಬಾಕಿ
2.5 ಲಕ್ಷ ಕೋಟಿ
2.5 ಲಕ್ಷ.
GST ಬಾಕಿ.
ಇಡೀ ರಾಜ್ಯದಲ್ಲಿ ಈ ಮಾಡೋದ್ರಿಂದ ಆಗ್ತದೆ. ಸೊ 15,000 ಕೋಟಿ ಅಂತಂದರೆ it is not a small amount, it's a very big amount. ಅದಕ್ಕೆ ನಾವು GST ಮಾಡಿದಾಗ 5 ವರ್ಷ 2017ರಲ್ಲಿ GST, ಆಗ 5 ವರ್ಷ ಮಾತ್ರ ಪರಿಹಾರ ಕೊಟ್ಟರು. ಈಗ ಸುಮಾರು 12-13% ತೆರಿಗೆ ಗ್ರೋತ್ ಆಗ್ತದೆ. ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಅದು ಏನು ಈ ನಾವೇನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ, ಲಕ್ಸುರಿ ಗೂಡ್ಸ್ ಇದೆಯಲ್ಲ, ಸಿನ್ ಗೂಡ್ಸ್ ಅಂತ ಕರಿತೀವಿ. ಈ ಸಿಗರೇಟು, ಗುಟ್ಕಾ, ಆಮೇಲೆ ಪಾನ್ ಮಸ್, ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ. ಕೆಲವು ಲಕ್ಸುರಿ ಗೂಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು, ಇವರೆಲ್ಲ ಸ್ವಲ್ಪ 40% ಇದೆಯಲ್ಲ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ದೀವಿ.
ಅಲ್ಲ
ಇದು ಕೌನ್ಸಿಲ್ ಅಲ್ಲಿ ಪ್ರಸ್ತಾಪ ಮಾಡ್ತೀರಾ ಸರ್? GST council ಅಲ್ಲಿ ಇದು ಪ್ರಸ್ತಾಪ?
ಹೌದೌದು, ನಾನು ಹೋಗ್ತಾ ಇಲ್ಲ, ಕೃಷ್ಣ ಬೈರೇಗೌಡ ಹೋಗ್ತಾರೆ GST ಕೌನ್ಸಿಲಿಗೆ. ಅವ್ರಿಗೆ ಹೇಳಿದ್ದೀನಿ. ಅವರೇ ಈಗ 8 ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಮೊನ್ನೆ
3 ಅಥವಾ 3, 4 GST council meeting ಇದೆ ಸೆಪ್ಟೆಂಬರ್ 3, 4. ಆ GST ಕೌನ್ಸಿಲ್ನಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ.
ಸರ್, ಮುದ್ರಾಂಕ
ಸರ್, ಈಗ ಆಸ್ತಿ ನೋಂದಣಿ ಶುಲ್ಕ ಇವತ್ತಿನಿಂದ ಹೆಚ್ಚಾಗಿದೆ ಕರ್ನಾಟಕ, 1% ಹೆಚ್ಚು. ಆಸ್ತಿ ನೋಂದಣಿ ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಾಗ್ತಾ ಇದೆ ಕರ್ನಾಟಕ.
1% ಮಾಡಿದ್ದೀವಿ, ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ
ಸರ್, GST ವಿಚಾರವಾಗಿ ರಾಜ್ಯದವರೇ ಕೇಂದ್ರ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಅವರೇನಾದ್ರು ನಿಯೋಗ ಹೋಗಿ ಮಾತನಾಡ್ಲಿಕ್ಕೆ ಏನಾದ್ರು
ಬಟ್ ಇದನ್ನ
ಅವ್ರು ಯಾವತ್ತೂ ಮಾತಾಡಲ್ಲ ಅವರು.
ಒತ್ತಾಯಿಸ್ತಾರೆ ಸರ್?
ಅದರಲ್ಲೂ BJPಯವರು ಇದ್ದಾರಲ್ಲ, ಈಗ ನಮಗೆ 11,950 ಕೋಟಿ ರೂಪಾಯಿ ನಷ್ಟ ಆಯಿತು. ಪ್ಲಸ್ 5,300 ಕೋಟಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ. ಯಾವತ್ತಾರು ಮಾತಾಡಿದಾರ? ಮಾತಾಡಿದಾರೇನಪ್ಪ ಹೇಳು ನೀನೇ. ಈಗ BJPಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವತ್ತಾರು ರಾಜ್ಯಕ್ಕೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾರು ಮಾತಾಡಿದಾರ? ಇದು ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನ ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು.
ಸರ್, SITಗಿಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಷರ್ ಕೂಡ ಬಿಜೆಪಿ ಮಾಡ್ತಾ ಇದೆ. ಅಂದ್ರೆ ಉನ್ನತ ಮಟ್ಟದ ತನಿಖೆ ಆಗಬೇಕು, NI ವಹಿಸಬೇಕು, ಆ ಥರನೂ ಕೇಳ್ತಾ ಇದೆ ಬಿಜೆಪಿ.
ಯಾರು
ಆ ಥರ SIT ಕೇಳ್ತಾ ಇದೆ.
ಅವರು ಯಾವಾಗ CBIಗೆ ಯಾವ ಥರ ಕೊಟ್ಟಿದ್ದಾರೆ ಅವರು? CBI ಅವ್ರದೇ ಸರ್ಕಾರ ಇದೆಯಲ್ಲ, ಅವ್ರ ಪಕ್ಷದೇ ಸರ್ಕಾರ ಇದೆ. ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ 2008ರಿಂದ ಅಧಿಕಾರದಲ್ಲಿದ್ದಾರೆ. ಯಾವತ್ತಾದರೂ ಒಂದು ದಿನ CBI ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸುತ್ತೆ.
ಯಾವ ಬರುವ ಸರ್ ವರದಿ ಇದು SIT?
ವರದಿ ಇದೆಲ್ಲ ಯಾವ Complete ಆಗ್ಬೋದು ಇದು SIT ಟೈಮ್ ಬಾಂಡ್ ಏನಾದ್ರು SIT ವರದಿ ಯಾವ
ಒಂದು ಟೈಮ್ bond ಏನಾದ್ರು ಇದೆಯಾ ಅಂತ ಸರ್? ತನಿಖೆಗೆ ಏನಾದ್ರು ಸಮಯ ನಿಗದಿ ಆಗಿದೆಯಾ SIT ತನಿಖೆ?
ಗೊತ್ತಿಲ್ಲ ನನಗೆ ಯಾವಾಗ. ನಾವು we are not interfering. SITಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಅಲ್ಲ ಸರ್, ಎಲ್ಲರೂ ಅಥವಾ ಸರ್
ಅಂದ್ರೆ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ಸರ್.
ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ
ಸರ್ ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅನ್ಸಲ್ವಾ ಸರ್? SITನೂ ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ JDS, ಒಂದ್ ಕಡೆ ಕಾಂಗ್ರೆಸ್ ಎಲ್ಲ.
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ,
ಅವರು ಅಲ್ಲ, ಅದೇನೆ
ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರಿಗೆ ಉತ್ತರ ಸಿಗ್ಬೇಕಲ್ಲ, ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ. ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ, ಕಂಪ್ಲೇಂಟ್ ಮಾಡಿದ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗ್ಬೇಕಲ್ಲ.
ಸರ್, ಈಗ
ಸತ್ಯನೋ ಸುಳ್ಳೋ ಗೊತ್ತಾಗಬೇಕು.
ಏರ್ ಶೋದು ಡೇಟ್ ಫೈನಲ್ ಆಗಿದೆ ಸರ್. ಏರ್ ಶೋ ದಸರಾ ಅಲ್ಲ, ಡೇಟ್
ಏರ್ಸೋಗಿ ಒಪ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ.
Date sir, date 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 sir, date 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 ದಿನಾಂಕ
date date ಏನೋ final, date ಏನೋ ಫೈನಲ್ ಆಗಿದೆ, date
ಡೇಟಾ
ಡೇಟ್ ಫೈನಲ್ ಆಗಿದೆ
ದಿನಾಂಕ
ಯಾವಾಗ ಅದು ಡೇಟ್
ಯಾವ
ಏರ್ ಶೋ ಯಾವತ್ತು ಅಂತ ಕೇಳ್ತಾ ಇದ್ದಾರೆ.
ಯಾವಾಗ?
ಅದು ಇದಕ್ಕೆ ಇದ್ರ ದಿನ
ವಿಜಯದಶಮಿ.
ಹಿಂದಿನ ದಿನ
ಜಂಬೂ ಸವಾರಿ ಆದ ನಾಳೆ ಅಲ್ಲ, ಜಂಬೂ ಸವಾರಿ ದಿನ
ಹಿಂದಿನ ದಿನ
ಹಿಂದಿನ ದಿನ
ಹಿಂದಿನ ದಿನ ಆಯ್ ಇಲ್ಲಪ್ಪ,
ಆಯುಧ ಪೂಜೆ ಹಿಂದಿನ ದಿನ
ಆಯುಧ ಪೂಜೆ ನೆಕ್ಸ್ಟ್ ವಿಜಯದಶಮಿ ದಿವಸ.
ಅವ್ರ ಆಯುಧ ಪೂಜೆ
ವಿಜಯದಶಮಿ ದಿನ,
ಏ ವಿಜಯದಶಮಿ ದಿನನೇ
ವಿಜಯದಶಮಿ
ಅದೇ ಜಂಬೂ ಸವಾರಿ ಆಯ್ತಲ್ಲಪ್ಪ ಸದ್ಯ.
ಇಲ್ಲಿ ಬನ್ನಿಮಠದಲ್ಲಿ ನಡೀತದಲ್ಲ ಏನು
ಬನ್ನಿ ಮಂಟಪ, ಬನ್ನಿ ಮಂಟಪ ಸರ್.
ಸರ್ ಅಲ್ಲಿ ಬನ್ನಿ ಮಂಟಪ ಅಲ್ಲ, ಡೇಟ್ ಕೇಳ್ತಾರೆ.
Zameer sir, Zameer sir, Zameer sir, ಒಂದ್
Zameer sir.
ಡೇಟ್ 2ನೇ ತಾರೀಕಯ್ಯ,
ನಿಮಿಷ, ಒಂದೇ ನಿಮಿಷ sir. Zameer sir, Zameer sir,
2ನೇ ತಾರೀಕು ವಿಜಯದಶಮಿ ಸರ್,
ಅವತ್ತೇ ಮಾಡೋದು.
ಅವತ್ತೇ ಮಾಡ್ತಿದ್ದೀರಾ?
Zameer sir,
ಓಕೆ.
Zameer sir date ಇದು ಕನ್ಫ್ಯೂಷನ್ ಕಂಡ್ಬಿಡ. ಜಮೀರ್ ಅವ್ರ ಕೂಗ ಕೆಪಿ ಕೆಪಿ ಬಪ್ಪ ಹೊಡ್ಸೋರೆ ಜಮೀರ್ ಕಬೂಲಾಯ್ತು. ಜಮೀರ್ ಅವ್ರನ್ನ ಕರೆಯೋಣ. ಹಾ.